ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಗ್ರಾಮೀಣ ಪ್ರದೇಶದ ಬಡ ಪ್ರತಿಭಾನ್ವಿತ ಮಕ್ಕಳಿದ್ದರೆ ಗ್ರಾಮದ ಹಿರಿಯರ ಶಿಫಾರಸಿನೊಂದಿಗೆ ಅಂತಹ ಮಕ್ಕಳಿಗೆ ಸಂಸ್ಥೆಯಲ್ಲಿ ಉಚಿತ ಶಿಕ್ಷಣ ನೀಡಲು ಬದ್ಧ ಎಂದು ಹುಲ್ಲೂರು ಎಸ್ಎನ್ಡಿ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ಎಂಎಸ್ ಕೊಪ್ಪ ಹೇಳಿದರು.
50% ನಾವು ತೆಗೆದುಕೊಳ್ತೀವಿ ಅಂತೇಳಿ ಮಾಧ್ಯಮದಲ್ಲಿ ನಾವು ಪ್ರಕಟಣೆಯನ್ನು ಕೊಟ್ಟಿದ್ದೀವಿ. ಸರ್, ನಾವು ಬಹಳಷ್ಟು ಬಡತನ ರೇಖೆಗಿಂತ ಕಡಿಮೆ ಇದ್ದೀವಿ. ಓದಲು ಮಕ್ಕಳ ನಾವು ಊರಿನ ಹಿರಿಯರಿಂದ ಪ್ರಮಾಣ ಪತ್ರವನ್ನು ಏನಾದರೂ ತಂದರೆ, ಈ ಹುಡುಗ ಬಹಳಷ್ಟು ಬಡತನದಲ್ಲಿ ಇದೆ, ತಾವೇನೈತೆ ಆ ಮಗುವಿಗೆ ಏನೋ ಶುಲ್ಕವನ್ನು ತೆಗೆದುಕೊಳ್ಬೇಡಿ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶ ತಮ್ಮ ಗ್ರಾಮದ ವತಿಯಿಂದ ಬಂದರೆ ನಾವು ಈ ಮಕ್ಕಳಿಗೂ ಕೂಡ ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡ್ತೀವಿ.
ತಾಲೂಕಿನ ಹುಲ್ಲೂರು ಎಸ್ಎನ್ಡಿ ಪಬ್ಲಿಕ್ ಶಾಲೆಯಲ್ಲಿ ಸಂಸ್ಥೆಯ ಅಧ್ಯಕ್ಷ ಎಂಎಸ್ ಕೊಪ್ಪ ನೇತೃತ್ವದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಚೆನ್ನಬಸವ ಶ್ರೀ ಸ್ಕಾಲರ್ಶಿಪ್ ಎಕ್ಸಾಮ್ನಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅವರು ಮಾತನಾಡಿದರು. ಹಳ್ಳಿಯ ಮಕ್ಕಳಿಗೂ ಗುಣಮಟ್ಟದ ಶಿಕ್ಷಣ ದೊರೆಯಬೇಕು ಎಂದು ಕಷ್ಟಪಟ್ಟು ಶಿಕ್ಷಣ ಸಂಸ್ಥೆ ಕಟ್ಟಿದ್ದು, ವಿದ್ಯಾರ್ಥಿಗಳ ಏಳ್ಗೆಗೆ ಹಗಲಿರುಳು ನಮ್ಮ ಸಂಸ್ಥೆ ಶ್ರಮಿಸುತ್ತದೆ ಎಂದರು.
ಶಾಲಾ ಶುಲ್ಕದಲ್ಲಿ ಹಾಗೂ ಹಾಸ್ಟೆಲ್ ಶುಲ್ಕದಲ್ಲಿ ಕೊಡ್ತೀವಿ. ಅದರಲ್ಲಿ 10% ಮತ್ತೆ ನಾವು ಆ ಮಕ್ಕಳಿಗೆ ನಾವು ರಿಯಾಯಿತಿಯನ್ನು ಕೊಡ್ತೀವಿ. ಈ ಸದುಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ, ಭಾಗವಹಿಸಿದಂಥ ಎಲ್ಲ ಮಕ್ಕಳು ಸರ್ಟಿಫಿಕೇಟನ್ನು ತೆಗೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸುರೇಶ್ ಹಳೆಮನಿ ಮಾತನಾಡಿ, ತಾಲೂಕಿನಲ್ಲಿ ಖ್ಯಾತಿ ಪಡೆದಿರುವ ನಾಗರಬೆಟ್ಟ, ಮುದ್ದೇಬಿಹಾಳದ ಶಿಕ್ಷಣ ಸಂಸ್ಥೆಗಳ ಮಾದರಿಯಲ್ಲಿ ಈ ವರ್ಷದಿಂದ ಹುಲ್ಲೂರಿನ ಎಸ್ಎಂಡಿ ಪಬ್ಲಿಕ್ ಶಾಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿರುವುದು ಪ್ರತಿಭಾವಂತ ವಿದ್ಯಾರ್ಥಿಗಳ ಆಯ್ಕೆ ಹಾಗೂ ಉಚಿತ ಶಿಕ್ಷಣಕ್ಕೆ ವೇದಿಕೆ ಕಲ್ಪಿಸಿದೆ ಎಂದರು.
ಬಡ ಮಕ್ಕಳಿಗೆ ಬಹಳ ಉಪಯೋಗ ಆಗತ್ತ. ಯಾಕಂದ್ರೆ ಈಗಿನ ಒಂದು ವಿದ್ಯಾಭ್ಯಾಸ ಕಲಿಸೋದು ಪಾಲಕರಿಗೆ ದೊಡ್ಡ ಒಂದು ಜವಾಬ್ದಾರಿ. ಯಾಕಂದ್ರೆ ಫೀಸ್ ಕೇಳಿ ಪ್ರೈವೇಟ್ ಸ್ಕೂಲ್ನಾಗ, ಆದ್ರೆ ನಾವು ಸರ್ಕಾರಿ ಶಾಲೆಗಳನ್ನ ನಾವು ಕಲಿಸಂಗಿಲ್ಲ. ನಾವು ಏಟಾಲಿ ನಮ್ಮ ಮಕ್ಕಳು ನಾವು ಒಬ್ರು ದೊಡ್ಡ ಡಾಕ್ಟರ್ ಆಗ್ಬೇಕು, DC ಆಗ್ಬೇಕು, AC ಆಗ್ಬೇಕು ಅಂತ ಅವ್ರು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮ ಮಕ್ಕಳು ಬೆಳಿಬೇಕಂತ ಹೇಳಿ ತಂದೆ ತಾಯಿಗಳು ಸಾಕಷ್ಟು ಕಷ್ಟಪಟ್ಟು ಮಕ್ಕಳಿಗೆ ದೊಡ್ಡ ದೊಡ್ಡ ಒಂದು ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಕಲಿಸ್ತಾ ಇದ್ದೇವೆ. ಅದರಲ್ಲಿ ಅವರು ಕೊಪ್ಪದ್ ಸರ್ ಇದರಲ್ಲಿ ಒಳ್ಳೆಯ ಒಳ್ಳೆಯ ವಿದ್ಯಾರ್ಥಿಗಳು, ಶಾಲೆ ಇದ್ದಂತ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಏನು ಪಡೆದುಕೊಂಡಿರ್ತಾರ, ಗುಣಾತ್ಮಕ ಶಿಕ್ಷಣ ಪಡೆದಂತವ್ರಿಗೆ ಇವತ್ತು 4ನೇ ತರಗತಿ ಪಾಸ್ ಆದ 5 ವಿದ್ಯಾರ್ಥಿಗಳು ಮತ್ತು 7th pass ಆದ 5 ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಪಡೆದಂತವರು, ಅತಿ ಫಸ್ಟ್ ರ್ಯಾಂಕ್ ಬಂದಂತವರಿಗೆ ಅವರಿಗೆ ಒಂದು ಉಚಿತ ವಿದ್ಯಾಭ್ಯಾಸ SLC ಮುಗಿತನ ಕೊಡ್ತಾ ಇದ್ದಾರೆ. ಅದು ಒಂದು ಹೆಮ್ಮೆಯ ವಿಷಯ. ಈಗ ನಮ್ಮ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಇಂತಹ ಒಂದು ವಿದ್ಯಾಭ್ಯಾಸದ ಬಗ್ಗೆ ಗಮನ ಹರಿಸಿದ್ದಿಲ್ಲ. ಇಲ್ಲಿ ಮಂಜು ಕೊಪ್ಪ ಅವರು ಪ್ರತಿ ವರ್ಷ ಏನಾದರೂ ಒಂದು ಹೊಸ ಒಂದು ಆಯಾಮವನ್ನು ಇವತ್ತು ಸ್ಕೂಲಿಗೆ ತರ್ತಾ ಇದ್ದಾರೆ. ಇವತ್ತು ರಾಷ್ಟ್ರೀಯ ಹಬ್ಬಗಳಾಗಿರ್ಬೋದು, ಇವತ್ತು ಆಗಸ್ಟ್ 15, ಜನವರಿ 26 ಆಗಿರ್ಬೋದು, ಏನೇ ಇರಲಿ, ಒಂದು ಒಂದು ವಿಶೇಷತೆ, ಒಂದು ಏನಾದರೂ ಒಂದು ವಿಶೇಷತೆಯನ್ನ ಮಂಜು ಕೊಪ್ಪ ಅವರು ಮಾಡ್ತಾ ಇದ್ದಾರೆ. ಇವತ್ತು ರೋಡ್ ಸೈಡ್ ಒಂದು ಸ್ಕೂಲ್ ಹೆಮ್ಮರವಾಗಿ ಬೆಳೆಸಿದ್ದಾರೆ. ಮುಂದೆ ಈ ಹೆಮ್ಮರ ಶಾಲೆ ಇವತ್ತು ಉನ್ನತ ಹುದ್ದೆಗಳಲ್ಲಿ ಈ ಕಲಿತಂತ ಮಕ್ಕಳು ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸುವಂತಹ ಒಂದು ಭಾಗ್ಯ ಪಡೆದುಕೊಳ್ಳಿ. ಈ ಹೆಮ್ಮೂರಿನ ಒಂದು ಮಾರುತೇಶ್ವರ ಎಲ್ಲರಿಗೂ ಹಾಗೂ ಶಿರಡಿ ಸಾಯಿಬಾಬಾ ಎಲ್ಲರಿಗೂ ಆಶೀರ್ವಾದ ಮಾಡಿ ಇಲ್ಲಿ ಕಲಿತಂತ ಮಕ್ಕಳು ಒಂದು ದೊಡ್ಡ ಒಂದು ಹುದ್ದೆಯಲ್ಲಿ ಸೇವೆ ಸಲ್ಲಿಸುವಾಗ ಮುಂದೆ ಬೆಳೆಯಲಿ, ಇಲ್ಲಿ ಕಲಿತಂತ ಶಿಕ್ಷಕರಿಗೆ ಒಂದು ಆ ಗೌರವ ಸಿಗಲಿ ಅಂತಕ್ಕಂಥ ಮಾತನ್ನ ಹೇಳಿ ಇಲ್ಲಿ
ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮುತ್ತಣ್ಣ ಹುಗ್ಗಿ, ಎಂಜಿವಿಸಿ ಬಿಎಡ್ ಕಾಲೇಜಿನ ಉಪನ್ಯಾಸಕ ಬಸವರಾಜ್ ಬೋಳಿಶೆಟ್ಟಿ ಮಾತನಾಡಿ, ವಿದ್ಯಾರ್ಥಿಗಳ ಪಾಲಕರು ಗ್ರಾಮೀಣ ಪ್ರದೇಶದಲ್ಲೂ ಉತ್ತಮ ಶಿಕ್ಷಣ ನೀಡುವ ಸಂಸ್ಥೆಗಳನ್ನು ಆಯ್ಕೆ ಮಾಡಿಕೊಳ್ಳುವುದರಿಂದ ಮಕ್ಕಳಿಗೆ ಗುಣಾತ್ಮಕ ಕಲಿಕೆ ಸಾಧ್ಯವಾಗುತ್ತದೆ ಎಂದರು.
ಮಕ್ಕಳಿಗೆ ಇವತ್ತು ಪ್ರತಿಭಾವಂತ ಮಕ್ಕಳಿಗೆ ಇವತ್ತು ಎಲ್ಲರ ಸಮ್ಮುಖದಲ್ಲಿ, ಇವತ್ತು ಮಾಧ್ಯಮದ ಮಿತ್ರರ ಸಹೋದರರ ಸಮ್ಮುಖದಲ್ಲಿ ಈ ಒಂದು ಶಾಲೆ ಉತ್ತರೋತ್ತರವಾಗಿ ಬೆಳೆಯಲಿಕ್ಕೆ ಅವರು ಸಹಕಾರ ನೀಡ್ತಾ ಇದ್ದಾರಲ್ಲ, ಅದು ನನಗೆ ಸಂತೋಷದ ವಿಷಯ. ಯಾಕಂದರೆ ಬಡ ಮಕ್ಕಳು ಇದ್ದರು ಎಳೆ ಮರೆ ಕಾಯಾಗಿ ಆ ಬಡ ಮಕ್ಕಳು ಎಲ್ಲೋ ಕೂತಿರ್ತಾವೆ. ಆ ಮಕ್ಕಳಿಗೆ ಈ ಶಿಕ್ಷಣ ಇಂಥ ಪರೀಕ್ಷೆಗಳ ಮುಖಾಂತರವಾಗಿ ಆ ಮಕ್ಕಳ ಮೌಲ್ಯಮಾಪನದಿಂದ ಆ ಮಕ್ಕಳ ಯೋಗ್ಯತೆ ಅನುಸಾರವಾಗಿ ಇವತ್ತು ಉಚಿತವಾಗಿ ಆ ಶಾಲೆಯ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇದ್ದಾರಲ್ಲ ಮಂಜುನಾಥ್ ಕೊಪ್ಪ, ಈ ಶಿಕ್ಷಣ ಉತ್ತರೋತ್ತರವಾಗಿ ಬೆಳೆಯಲಿ ಮುಂದಿನ.
ಹೋಗ್ಬೇಕು ನಾವು. ಯಾಕಂದ್ರೆ ಪ್ರತಿಯೊಂದಕ್ಕೂ ಸ್ಪರ್ಧೆ ಇದೆ ಇವತ್ತು. ಇವತ್ತು ಯಾವುದೇ ಒಂದು ನಾವು ಆರನೇ ತರಗತಿಯಿಂದಲೇ ಇವತ್ತು ಮಕ್ಕಳು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಪರೀಕ್ಷೆಗಳು ಎದುರಿಸ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಇವತ್ತು ವಿಶೇಷವಾಗಿರ್ತಕ್ಕಂಥ ಶಾಲೆಗಳು ಇವತ್ತು ನವೋದಯ ಆಗಿರ್ಬೋದು, ಮೊರಾರ್ಜಿ ಆಗಿರ್ಬೋದು, ಸೈನಿಕ ಆಗಿರ್ಬೋದು, ಇನ್ನು ಮುಂತಾದ ಇವತ್ತು ವಿಶೇಷವಾಗಿರ್ತಕ್ಕಂಥ ಶಾಲೆಗಳಲ್ಲಿ ನಾವು ಮಕ್ಕಳನ್ನ ಅಲ್ಲಿ ಪ್ರವೇಶವನ್ನ ಗಿಟ್ಟಿಸ್ಕೊಳ್ಬೇಕು ಅಂತಂದ್ರೆ ಸಾಕಷ್ಟು ಇವತ್ತು ಮಕ್ಕಳು ಪ್ರಯತ್ನಶೀಲಗಳಾಗಬೇಕು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಆ ಪ್ರಯತ್ನವನ್ನ ಮಾಡುವಲ್ಲಿ ಇವತ್ತು ಪಾಲಕರಾಗಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಇವತ್ತು ಆ ಮಕ್ಕಳ ಒಂದು ತೆಗೆದುಕೊಂಡಿರ್ತಕ್ಕಂಥ ಅಂಕಗಳು ಮುಖ್ಯವಲ್ಲ, ಅವರು ಭಾಗವಹಿಸಿರ್ತಾರಲ್ಲ ಆ ಭಾಗ.
ನಾಲ್ಕನೇ ತರಗತಿಯಲ್ಲಿ ಉಚಿತ ಶಿಕ್ಷಣಕ್ಕೆ ನಾಗೇಶ್ ರಾಠೋಡ್, ಲಕ್ಷ್ಮೀ ಪಾಟೀಲ್, ಮಹೇಶ್ ಹಳಬರ್, ಬಸವರಾಜ್ ಗುಡದಿನ್ನಿ, ಬಸನಗೌಡ ಬಿರಾದಾರ್ ಹಾಗೂ ಏಳನೇ ತರಗತಿಯಲ್ಲಿ ಉಚಿತ ಶಿಕ್ಷಣಕ್ಕೆ ಸ್ಫೂರ್ತಿ ಮೆಣಸಿನಕಾಯಿ, ಅಮೋಘ್ ಮನಹಳ್ಳಿ, ಭಾವನಾ ಪಡಸಲಗಿ, ಸುಕನ್ಯಾ ಸಾತಿಯಾಳ್, ಭಾಗ್ಯಶ್ರೀ ರಡ್ಡೇರ್ ಅವರು ಆಯ್ಕೆಯಾದರು. 4 ಮತ್ತು 7ನೇ ತರಗತಿಯ 10 ವಿದ್ಯಾರ್ಥಿಗಳಿಗೆ ಶೇಕಡಾ 50ರಷ್ಟು ರಿಯಾಯಿತಿಯಲ್ಲಿ ಶಿಕ್ಷಣ ನೀಡುವುದಾಗಿ ಸಂಸ್ಥೆಯ ಅಧ್ಯಕ್ಷ ಎಂಎಸ್ ಕೊಪ್ಪ ಘೋಷಿಸಿದರು.
ವೇದಮೂರ್ತಿ ಮಹಾಂತೇಶ್ ಹಿರೇಮಠ್, ಮಹಾದೇವಪ್ಪ ಹಳ್ಳದ್, ಮಲ್ಲಯ್ಯ ಹಿರೇಮಠ್, ನೀಲಪ್ಪ ಹಳೆಮನಿ, ಪ್ರಕಾಶ್ ಮಂಕಣಿ, ಪ್ರಶಾಂತ್ ಕಾಳೆ, ವೀರೇಶ್ ಗುರುಮಠ್, ಬಸನಗೌಡ ಪಾಟೀಲ್, ಧರ್ಮೇಶ್ ತುಮರಮಟ್ಟಿ, ಮಹಾಂತೇಶ್ ಮನಹಳ್ಳಿ, ಅಶೋಕ್ ಭಜಂತ್ರಿ, ಹನುಮಂತಗೌಡ ಪಾಟೀಲ್, ಬೆಳ್ಳಪ್ಪ ಮೇಟಿ, ಮುಖ್ಯ ಶಿಕ್ಷಕಿ ರೇಖಾವತಿ ಎಂಎಸ್ ಇದ್ದರು. ಜಿಎಂ ಪತ್ತಾರ್ ಪ್ರಾರ್ಥಿಸಿದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.